Welcome to my YouTube channel. ನೋಡ್ಕೊಳ್ಳಿ, ಎರಡು ಸಾವಿರ ರೂಪಾಯಿ ಹಣ ಇನ್ನೂ ಬಂದಿಲ್ವಾ? ಮತ್ತೆ ಅರ್ಜಿ ಪರಿಶೀಲನೆ ಪರಿಶೀಲನೆ ಮುಂದಾದ ಸರ್ಕಾರ. ಇಲ್ಲಿದ್ದ ಮಾಹಿತಿಯನ್ನು ನೋಡ್ಕೊಳ್ಳಿ. ಏನು ಅರ್ಜಿನ ಮತ್ತೆ ಚೆಕ್ ಮಾಡ್ತಿದ್ದಾರಂತೆ, ಏನಕ್ಕಂತ ನೋಡೋಣ ಬನ್ನಿ. ಸರ್ಕಾರ ಆದಷ್ಟು ಸಾಲ ಸೌಲಭ್ಯ ಯೋಜನೆಗಳು ಜಾರಿಗೊಳಿಸಿದೆ. ಹಾಗೆಯೇ ಸರ್ಕಾರ ಐದು ಗ್ಯಾರಂಟಿ ಯೋಜನೆಯಲ್ಲಿ ಜಾರಿಗೊಳಿಸಿದ್ದು ಅದೆಷ್ಟೋ ಬಡವರ ಕಷ್ಟಕ್ಕೆ ಸಹಾಯ ಮಾಡಿದೆ. ಹೌದು, ಅದಕ್ಕೆ ಉದಾಹರಣೆ ಈ ಐದು ಗ್ಯಾರಂಟಿಗಳಲ್ಲಿ ಒಂದಾದ gruhalaksmi yojana ಅಷ್ಟೇ ಮಹಿಳೆಯರ ಆರ್ಥಿಕ ಪರಿಸ್ಥಿತಿ ದೂರ ಮಾಡಿದೆ. ಹಾಗೆಯೇ ಈ ಯೋಜನೆಯಲ್ಲಿ ಇದ್ದ ಹಲವಾರು ದೋಷಗಳು ಮತ್ತು ಸಮಸ್ಯೆಗಳು, ಪ್ರಾಬ್ಲಮ್ಸ್ ಸರಿಪಡಿಸಿ ಪ್ರತಿ ತಿಂಗಳು ಎಲ್ಲರ ಖಾತೆಗೆ ಹಣ ಜಮಾ ಮಾಡುವಂತೆ ಮಾಡಿದ್ದಾರೆ. ಆದರೂ ಕೂಡ ಇದೀಗ ಹೊಸ ರೂಲ್ಸ್ ಬಂದು ಬದಲಾವಣೆ ಮಾಡಿದೆ. ಈ ಬದಲಾವಣೆಗಳನ್ನು ಸರಿಪಡಿಸಿ ಯಾವ ಖಾತೆಗೆ ಹಣ ಜಮಾ ಆಗೋದಿಲ್ಲವೋ ಅವರ ಜ ಖಾತೆಗೆ ಇದೇ ರೀತಿ ಖಾತೆಗೆ ಜಮಾ ಮಾಡುತ್ತೇವೆ ಆಗುತ್ತದೆ. ಈ ಬದಲಾವಣೆ ಅಥವಾ ಅದರಲ್ಲಿರುವ ದೋಷ ಏನು ಮತ್ತು ಏನು ಬದಲಾವಣೆ ಮಾಡಬೇಕು ಅಂತ ಮತ್ತೆ gruhalaksmi yojana ಅವಕಾಶ ಕಲ್ಪಿಸಿದೆ, ನೋಡ್ಕೊಳ್ಳಿ. ಹಾಗೆಯೇ ಈಗ ಸರ್ಕಾರ gruhalaksmi yojana, ಗೃಹಲಕ್ಷ್ಮಿ ಅಡಾಲ್ಟ್ ಅದಾಲತ್ ಅಂದರೆ ಕ್ಯಾಂಪ್ಗಳನ್ನು ಲಕ್ಷಾಂತರ ಮಹಿಳೆಯರಿಗೆ ಸಮಸ್ಯೆಗಳನ್ನು ಪರಿಹರಿಸಲು ನೀಡಿದೆ. ಇದುವರೆಗೂ ಮೂರು ಕಂತಿನ ಹಣ ಪಡೆದು ಇದುವರೆಗೂ ಕೂಡ ನಾಲ್ಕನೇ ಕಂತಿನ ಹಣ ಪಡೆದುಕೊಳ್ಳಲು ಸಾಧ್ಯವಾಗದೇ ಇದ್ದವರಿಗೆ ಇದೀಗ ಐದನೇ ಕಂತಿನ ಹಣ ಕಾಯುತ್ತಿದ್ದಾರೆ. ನೋಡ್ಕೊಳ್ಳಿ, gruhalaksmi yojana ಹಣ ಇನ್ನೂ ಕೂಡ ಯಾರ ಬ್ಯಾಂಕಿಗೂ ಜಮಾ ಆಗಿಲ್ಲ, ಕಾರಣ ಏನು? gruhalaksmi yojana ಹಣ ಇನ್ನೂ ಕೆಲವು ಮಹಿಳೆಯರ ಖಾತೆಗೆ ಜಮಾ ಆಗದಿರಲು ಕಾರಣ ಅವರು ತಮ್ಮ ಆಧಾರ್ ಕಾರ್ಡ್ ಲಿಂಕ್ ಹಾಗೂ ಬ್ಯಾಂಕ್ ಖಾತೆಗೆ ಮಾಡಿಕೊಂಡಿಲ್ಲ, ಹಾಗೆಯೇ ಇ ಕೆ ವೈ ಸಿ ಮಾಡಿಸಿಕೊಂಡಿಲ್ಲ ಇದು ಇರಬಹುದು. ಮತ್ತು ರೇಷನ್ ಕಾರ್ಡ್ನಲ್ಲಿ ತಿದ್ದುಪಡಿ ಮಾಡಿಕೊಳ್ಳದೆ ಇರುವ ಕಾರಣ ಹಾಗೂ ಸರ್ಕಾರದ ಕಡೆಯಿಂದ ಆಗಿರುವ ತಾಂತ್ರಿಕ ಸಮಸ್ಯೆ ಇರ್ಬೋದು, ಇವು ಕೂಡ ಆಗದಿರಲು ಕಾರಣ ಎಂಬ ಎನ್ನಬಹುದು. ಇದೀಗ ಮತ್ತೆ gruhalaksmi yojana ಅರ್ಜಿ ಸಲ್ಲಿಸುವ ಅವಕಾಶ ಕೊಡ್ತಾರಂತೆ. ಈಗಾಗಲೇ gruhalaksmi ಹಣ ಬಿಡುಗಡೆ ವಿಚಾರದಲ್ಲಿ ಸಾಕಷ್ಟು ಗೊಂದಲಗಳು ಆಗಿವೆ. ಮೊದಲ ಕಂತಿನ ಹಣ ಬಿಡುಗಡೆ ಆಗಿ ಉಳಿದ ಕಂತಿನ ಹಣ ಬಿಡುಗಡೆ ಆಗದೇ ಇರುವ ಸಮಸ್ಯೆ ಆಗಿವೆ. ಅದಕ್ಕಾಗಿ ಸರ್ಕಾರ ಕೆಲವು ನಿಯಮಗಳನ್ನು ಜಾರಿಗೊಳಿಸಲು ಈಗ ಮತ್ತೆ ಅರ್ಜಿ ಸಲ್ಲಿಸುವುದಕ್ಕೆ ಅವಕಾಶ ನೀಡಿದೆ. ಹೊಸದಾಗಿ ಅರ್ಜಿ ಸಲ್ಲಿಸಲು ಬೇಕಾಗಿರುವ ದಾಖಲೆಗಳು ನೋಡ್ಕೊಳ್ಳಿ. ನೀವು ನಿಮ್ಮ ಹೊಸ ರೇಷನ್ ಕಾರ್ಡ್ ಪಡೆದುಕೊಂಡಿದ್ದರೆ ಅಥವಾ ಸರ್ಕಾರದ ನಿಯಮ ಬ್ಯಾಂಕ್ ಖಾತೆಗೆ ತೆರೆದಿದ್ದರೆ ಅವುಗಳ ಮೂಲಕ ಹೊಸದಾಗಿ gruhalaksmi yojana ಅರ್ಜಿ ಸಲ್ಲಿಸಬಹುದು. ಹಲವು ಕಾರಣಗಳಿಂದ ಹೊಸ ಅರ್ಜಿ ಹೊಸ gruhalaksmi yojana ತೆಗೆದುಕೊಳ್ಳುವ ಪ್ರಕ್ರಿಯೆಯನ್ನು ಸ್ವಾಗತಿಸಿಗೊಳಿಸಲಾಗುತ್ತಿದೆ. ಈಗ ಮತ್ತೆ ಮಹಿಳೆಯರಿಗೆ ಹೊಸದಾಗಿ ಅರ್ಜಿ ಸಲ್ಲಿಸಲು ಸರ್ಕಾರ ಅವಶ ಅವಕಾಶ ಮಾಡಿಕೊಟ್ಟಿದೆ.
ಹೊಸದಾಗಿ Gruhalaksmi ಯೋಜನೆಗೆ ಅರ್ಜಿ ಸಲ್ಲಿಸುವ ವಿಧಾನ ನೋಡ್ಕೊಳ್ಳಿ. ಈಗ ಸದ್ಯಕ್ಕೆ ಹೊಸದಾಗಿ Gruhalaksmi ಯೋಜನೆಗೆ ಅರ್ಜಿ ಸಲ್ಲಿಸಲು ಯಾವುದೇ ಆನ್ಲೈನ್ ಪ್ರತಿಕ್ರಿಯೆಯನ್ನು ಬಿಡುಗಡೆ ಮಾಡಿಲ್ಲ. ಹಾಗಾಗಿ ಫಲಾನುಭವಿಗಳು ಯಾವುದೇ ಗೊಂದಲಕ್ಕೆ ಒಳಗಾಗದೆ ನೀವು ರೇಷನ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್ ಹಾಗೂ ಮೊಬೈಲ್ ಸಂಖ್ಯೆ ದಾಖಲೆಯನ್ನು ಸಹಿತ ನಿಮ್ಮ ಹತ್ತಿರದ ಗ್ರಾಮ ಒನ್ ಬಾಪೂಜಿ ಕೇಂದ್ರಕ್ಕೆ ಹೋಗಿ ನೀವು ಅರ್ಜಿನ ಹಾಕ್ಬೋದು, ಹೊಸದಾಗಿ ಅರ್ಜಿ ಹಾಕ್ಬೋದು. ಓಕೆ, ಇದು ಇವತ್ತಿನ ಸುದ್ದಿ ನೋಡ್ಕೊಳ್ಳಿ. ಅರ್ಜಿನ ಪರೀಕ್ಷೆ ಮಾಡ್ತಾರೆ, ನಿಮಗೂ ಕೂಡ ಅಮೌಂಟ್ ಪಕ್ಕ ಬರುತ್ತೆ. ಮತ್ತೆ ಅರ್ಜಿ ಹಾಕ್ಬೋದಂತೆ ನೋಡ್ಕೊಳ್ಳಿ. ಅರ್ಜಿ ಹಾಕಿ ಹೋಗಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಯೂಟ್ಯೂಬ್, ಫೇಸ್ಬುಕ್ಕಲ್ಲೂ ಕೂಡ ಫಾಲೋ ಮಾಡಿ. Take care, bye.